ನನಗೂ ಕೂಡ ವ್ಯಕ್ತಿಗತವಾಗಿ ಒಂದು ಆನಂದದ ದಿವಸ. ಕಳೆದ ಹತ್ತಾರು ದಿನಗಳಿಂದ ಜಾತಿಯ ಜನಗಣತಿಯ ಒಂದು ಗೊಂದಲ ನಮ್ಮ ರಾಜ್ಯವನ್ನು ಕಾಡ್ತಾ ಇದೆ ಅನ್ಸತ್ತೆ. ಆ ಗೊಂದಲ ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಜನಸಂಖ್ಯೆಯ ಪ್ರಕಾರ ಹಿಂದೂ ಸಮಾಜದಲ್ಲಿ ಅತಿ ದೊಡ್ಡ ಜನಸಂಖ್ಯೆಯಾಗಿರ್ತಕ್ಕಂಥ ವೀರಶೈವ ಸಮಾಜದಲ್ಲಿ, ಲಿಂಗಾಯತ್ ಸಮಾಜದಲ್ಲಿ ಶಬ್ದಗಳನ್ನ ಇಟ್ಕೊಂಡು ಅನೇಕ ರೀತಿಯ ವಿವಾದಗಳು ನಡೀತಾ ಇದೆ ಅನ್ಸತ್ತೆ. ಆ ಎಲ್ಲ ವಿವಾದಗಳು ಎಲ್ಲಿಗೆ ಸೀಮಿತವಾಗಿರಬೇಕಾಗಿತ್ತೋ ಅಲ್ಲಿ ಸೀಮಿತವಾಗಿಡದೆ ಅದನ್ನು ಎಲ್ಲ ಕಡೆಗೂ ವಿಸ್ತರಿಸುವಂಥ ಒಂದು ದೊಡ್ಡ ಜಾಲ ಕಳೆದ 10 ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ ಅನ್ಸತ್ತೆ. ಆ ಸಮಾಜಗಳಿಂದ ಬಂದಿರತಕ್ಕಂಥ ನಾಯಕರುಗಳಿಗೆ ಒತ್ತಡ ಕೂಡ ಇರುತ್ತೆ ಅನ್ಸತ್ತೆ. ಆದರೆ ನನ್ನ ಅನಿಸಿಕೆಯನ್ನು, ನಿರೀಕ್ಷೆಯನ್ನು ಮೀರಿ ರಾಜ್ಯದ ಅಧ್ಯಕ್ಷರು ಇವತ್ತಿನ ಸಭೆಯಲ್ಲಿ ಮೊದಲನೇ ಕಾಲಮಿನ ಬಗ್ಗೆ ನಮ್ದು ಯಾವುದೇ ಗೊಂದಲ ಇಲ್ಲ, ಅದರಲ್ಲಿ ಹಿಂದೂ ಅನ್ನೋದನ್ನು ಬರೆಸಬೇಕು ಅಂತ ಹೇಳಿದ್ದಾರೆ. ನಾನು ನೀವೆಲ್ಲರಿಗೂ ಕೂಡ ವಿನಂತಿ ಮಾಡ್ತೀನಿ, ಒಂದ್ಸಲ ಎದ್ದು ನಿಂತ್ಕೊಂಡು ಅಧ್ಯಕ್ಷರು ತಗೊಂಡಿರ್ತಕ್ಕಂಥ ಆ ಸ್ಟ್ಯಾಂಡಿಗೆ ಚಪ್ಪಾಳೆ ಮುಖಾಂತರ ಒಂದ್ಸಲ ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಬಯಸ್ತೀನಿ. ನನಗೂ ಕೂಡ ವ್ಯಕ್ತಿಗತವಾಗಿ ಒಂದು ಆನಂದದ ದಿವಸ. ಕಳೆದ ಹತ್ತಾರು ದಿನಗಳಿಂದ ಜಾತಿಯ ಜನಗಣತಿಯ ಒಂದು ಗೊಂದಲ ನಮ್ಮ ರಾಜ್ಯವನ್ನು ಕಾಡ್ತಾ ಇದೆ ಅನ್ಸತ್ತೆ. ಆ ಗೊಂದಲ ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಜನಸಂಖ್ಯೆಯ ಪ್ರಕಾರ ಹಿಂದೂ ಸಮಾಜದಲ್ಲಿ ಅತಿ ದೊಡ್ಡ ಜನಸಂಖ್ಯೆಯಾಗಿರ್ತಕ್ಕಂಥ ವೀರಶೈವ ಸಮಾಜದಲ್ಲಿ, ಲಿಂಗಾಯತ್ ಸಮಾಜದಲ್ಲಿ ಶಬ್ದಗಳನ್ನ ಇಟ್ಕೊಂಡು ಅನೇಕ ರೀತಿಯ ವಿವಾದಗಳು ನಡೀತಾ ಇದೆ ಅನ್ಸತ್ತೆ. ಆ ಎಲ್ಲ ವಿವಾದಗಳು ಎಲ್ಲಿಗೆ ಸೀಮಿತವಾಗಿರಬೇಕಾಗಿತ್ತೋ ಅಲ್ಲಿ ಸೀಮಿತವಾಗಿಡದೆ ಅದನ್ನು ಎಲ್ಲ ಕಡೆಗೂ ವಿಸ್ತರಿಸುವಂಥ ಒಂದು ದೊಡ್ಡ ಜಾಲ ಕಳೆದ 10 ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ ಅನ್ಸತ್ತೆ. ಆ ಸಮಾಜಗಳಿಂದ ಬಂದಿರತಕ್ಕಂಥ ನಾಯಕರುಗಳಿಗೆ ಒತ್ತಡ ಕೂಡ ಇರುತ್ತೆ ಅನ್ಸತ್ತೆ. ಆದರೆ ನನ್ನ ಅನಿಸಿಕೆಯನ್ನು, ನಿರೀಕ್ಷೆಯನ್ನು ಮೀರಿ ರಾಜ್ಯದ ಅಧ್ಯಕ್ಷರು ಇವತ್ತಿನ ಸಭೆಯಲ್ಲಿ ಮೊದಲನೇ ಕಾಲಮಿನ ಬಗ್ಗೆ ನಮ್ದು ಯಾವುದೇ ಗೊಂದಲ ಇಲ್ಲ, ಅದರಲ್ಲಿ ಹಿಂದೂ ಅನ್ನೋದನ್ನು ಬರೆಸಬೇಕು ಅಂತ ಹೇಳಿದ್ದಾರೆ. ನಾನು ನೀವೆಲ್ಲರಿಗೂ ಕೂಡ ವಿನಂತಿ ಮಾಡ್ತೀನಿ, ಒಂದ್ಸಲ ಎದ್ದು ನಿಂತ್ಕೊಂಡು ಅಧ್ಯಕ್ಷರು ತಗೊಂಡಿರ್ತಕ್ಕಂಥ ಆ ಸ್ಟ್ಯಾಂಡಿಗೆ ಚಪ್ಪಾಳೆ ಮುಖಾಂತರ ಒಂದ್ಸಲ ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಬಯಸ್ತೀನಿ.